ಬಸವನಹಳ್ಳಿ ಗ್ರಾಮದಲ್ಲಿ ಆ, ರಘು ಅನ್ನೋರು, ಸನ್ ಆಫ್ ಗಂಗಾಧರ್, ಆ, ಒಂದು ಎರಡು ವರ್ಷದ ಹಿಂದೆ ನಾವು ಕೊಲೆ ಮಾಡಿದ್ದಾರೆ, ತಂದೆನೇ ಕೊಲೆ ಮಾಡಿದ್ದಾರೆ, ಕೊಲೆ ಮಾಡ್ಬಿಟ್ಟು ಹೂತಾಕಿದ್ದಾರೆ ಅಂತ ಅವ್ರ ಸೋದರ ಮಾವ ಅವರು ಒಂದು ಫೋರ್ ಡೇಸ್ ಬ್ಯಾಕ್ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ರಿಜಿಸ್ಟರ್ ಆಗಿರುತ್ತೆ. ಅದ್ರ ಬೇಸಿಸ್ ಮೇಲೆ ನಮಗೆ ಪೊಲೀಸ್ ಅವರು ರಿಕ್ವೆಸ್ಟ್ ಕೊಟ್ಟಿರ್ತಾರೆ, ಇದನ್ನ ನಾವು ಮತ್ತೆ ತನಿಖೆ ಮಾಡಬೇಕು ಅಂತಂದ್ರೆ ನಮ್ಮ ಎಕ್ಸುಮೇಷನ್ ಮಾಡಬೇಕು, ಬಾಡಿಯನ್ನು ಹೊರಗೆ ತರ ತೆಗೆದ್ಬಿಟ್ಟು ನಾವು ನೆಕ್ಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು ಅನ್ನೋದ್ರ ಬೇಸಿಸ್ ಮೇಲೆ ರಿಕ್ವೆಸ್ಟ್ ಕೊಟ್ಟಿದ್ರು ಎ ಸಿ ಆಫೀಸ್ಗೆ. ಆ ಬೇಸಿಸ್ ಮೇಲೆ ನಾವು ಇವತ್ತು ಡೇಟ್ ಅನ್ನ ಕೊಟ್ಬಿಟ್ಟು ಈ ದಿನ ನಾವು ಎಕ್ಸುಮೇಷನ್ ಮಾಡಿ ಬಾಡಿನ ತೆಗೆದಿದ್ದೀವಿ. ಇಲ್ಲಿ ಬಂದು ಎಂಕ್ವೈರಿ ಮಾಡಿದಾಗ ಸಹ ಅವರ ತಮ್ಮ ಎವಿಡೆನ್ಸ್ ಆಗಿ, ಅವರ ರಘು ಅವರ ತಮ್ಮ ನಮ್ಮ ತಂದೆ ಹಿಂದೆ ಈ ತರ ಕೊಲೆ ಮಾಡಿದ್ರು, ಅವ್ರ ತಂದೆನೂ ಸಹ ಈಗ ತೀರ್ಕೊಂಡಿದ್ದಾರೆ. ಬಟ್ ಇಲ್ಲಿ ಅವ್ರ ಮನೆ ಹಿಂದೆನೆ ಏನು ಪಿಟ್ ಗುಂಡಿ ಇತ್ತು, ಆ ಗುಂಡಿಯಲ್ಲೇ ಹೂತಾಕಿದ್ರು ಅಂತ ಮಾಹಿತಿ ಇತ್ತು. ಅಲ್ಲಿ ಜಾಗನೂ ತೋರಿಸಿದ್ರು. ಅದ್ರ ಬೇಸಿಸ್ ಮೇಲೆ ಬಾಡಿನ ತೆಗ್ದಿದ್ವಿ. ಬಾಡಿ ತೆಗೆದ್ಬಿಟ್ಟು ನಾವು ನೆಕ್ಸ್ಟ್ ಅಲ್ಲಿ ಏನು ಈಗ ನಮ್ಗೆ ಸ್ಕೆಲಿಟನ್ ಸಿಕ್ಕಿತ್ತು, ಅದನ್ನ ನಮ್ಮ ಹಿಮ್ಸ್ ನಮ್ಮ ಫೊರೆನ್ಸಿಕ್ ಟೀಮ್ ಡಾಕ್ಟರ್ಸ್ ಬಂದಿದ್ರು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದೀವಿ. ಅವ್ರು ನೆಕ್ಸ್ಟ್ ತನಿಖೆಯನ್ನ ಮುಂದುವರಿಸಿ ಪೊಲೀಸ್ ಅವ್ರಿಗೆ ರಿಪೋರ್ಟ್ ನ ಕೊಡ್ತಾರೆ. ಸೊ ಫೈನಲ್ ರಿಪೋರ್ಟ್ ನ ಪೊಲೀಸ್ ಅವರು ಸಬ್ಮಿಟ್ ಮಾಡ್ತಾರೆ. Thank.